ಬಜ್ಜೆ ಬುಜ್ಜ ಇತ್ತೆ.
ಸರಿಂದ ಅದು ಕೂಟೋಣ ಚೂರು.
ಹ್ಞೂ ಹಾಯ್ PrakashaDarshana. ಹೊಸಬ್ರೇನಾದರೂ ನಮ್ಮ ಲೈವ್ ನೋಡ್ತಾ ಇದ್ದರೆ ಈಗಲೇ ನಮ್ಮ PrakashaDarshana YouTube ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇವತ್ತು ಸ್ವಲ್ಪ ಲೇಟಾಗಿ ಲೈವ್ ಮಾಡ್ತಾ ಇದ್ದೀನಿ. ಏಳುವರೆ ಗಂಟೆ ಮತ್ತು ಎಂಟೂವರೆ ಎಂಟು ಗಂಟೆ ಒಳಗಡೆ ಲೈವ್ ಮಾಡ್ತೀನಿ ಅಂತಲೇ ನಾನು ಇವಾಗ ಮಾಡ್ತಾ ಇರೋದು. ಅಷ್ಟೊತ್ತು ಫ್ರೀ ಮಾಡಿಕೊಂಡು, ಆದರೆ ಇವತ್ತು ಕೂಡ ಇವತ್ತು ಕೂಡ ಸ್ವಲ್ಪ ಲೇಟಾಗಿ ಲೈವ್ ಮಾಡ್ತಾ ಇದ್ದೀನಿ. ಯಾರಾದರೂ ಬಂದರೆ ಮಾತಾಡಿ, ಫ್ರೀಯಾಗಿ ಮಾತ್ರ ಮಾತಾಡಿಸಿ. Hi sir, hi Arya sir, ನಮ್ಮ ಲೈವ್ಗೆ ಬಂದು ಜಾಯಿನ್ ಆಗಿದ್ದಕ್ಕೆ ತುಂಬ ಹೃದಯದ ಧನ್ಯವಾದಗಳು ಸರ್. ಅಂತೂ ಇಂತೂ ಲೈವ್ ಮಾಡಿದ್ರಲ್ವಾ sir, thank you sir, thank you. ನಮ್ಮ ಲೈವ್ಗೆ ಬಂದು ಜಾಯಿನ್ ಆಗಿದ್ದಕ್ಕೆ ತುಂಬ ಹೃದಯದ ಧನ್ಯವಾದಗಳು. Universe bless you. ನಿಮ್ಮೆಲ್ಲ ಆಸೆ ಪೂರ್ತಿಯಾಗಲಿ, ಕನಸು ನನಸಾಗಲಿ ಆರ್ಯ ಸರ್. Thank you ನಮ್ಮ ಲೈವ್ಗೆ ಬಂದು ಜಾಯಿನ್ ಆಗಿದ್ದಕ್ಕೆ. Thank you sir ನಮ್ಮ ಲೈವ್ಗೆ ಬಂದು ಜಾಯಿನ್ ಆಗಿದ್ದಕ್ಕೆ. ಊಟ ಆಯಿತಾ ಸರ್? ಊಟ ನಂದು ಆಗಿಲ್ಲ ಸರ್, ಇನ್ನೂ ಊಟ ಆಡಬೇಕಷ್ಟೇ. ನಿಮ್ಮದು ಊಟ ಆಯಿತಾ ಸರ್? ನೀವು ನಮ್ಮ ಲೈವಿಗೆ ಅಂತಲೇ ಕಾಯ್ತಾ ಇದ್ದೀರಿ ಅಂತ ಅನ್ನಿಸ್ತಾ ಇದೆ ಸರ್. ಯಾಕೆಂತ ಹೇಳಿದರೆ ನಾನು ಲೈವ್ ಆನ್ ಮಾಡುವ ಕೂಡಲೇ ನೀವೇ ಬಂದ್ರಿ sir. Thank you, thank you. ಮತ್ತು ಹೇಗಿದ್ದೀರಿ ಸರ್? ಏನು ಮಾಡ್ತಾ ಇದ್ದೀರಿ ಇಷ್ಟೊತ್ತು? ಮತ್ತು ವಿಶೇಷ ಸರ್? ನಮ್ಮದು ಊಟ ಆಗಿಲ್ಲ ಸರ್ ಅಂತ ಹೇಳ್ತಾ ಇದ್ದೀರಾ. ನಿಮ್ಮದು ಊಟ ಆಗಿಲ್ವಾ? ಯಾರಾದರೂ ಹೈಡಲ್ಲಿದ್ದರೆ ಬಂದು ಬೇಗ ಲೈವ್ಗೆ ಬಂದು ಜಾಯಿನ್ ಆಗಿ. ನಮ್ಮದು ಊಟ ಆಗಿಲ್ಲ ಸರ್ ಅಂತ ಹೇಳ್ತಾ ಇದ್ದೀರಾ. ಎಷ್ಟು ಡೇ ಆಯಿತು ಸರ್ ನಿಮ್ಮ ಲೈವ್ಗೆ ವೈಟ್ ಮಾಡ್ತಾ ಇರೋದು ಹುಪ್ ಅಂತ ಹೇಳ್ತಾ ಇದ್ದೀರಾ. ಹೌದಾ ಸರ್? ನನ್ನ ಲೈವ್ ಸರಿಯಾಗಿ ಮಾಡ್ತಾ ಇಲ್ಲ ನೋಡಿ. ಆ ಮೊನ್ನೆಯಿಂದ ಏನೋ ಏಳುವರೆ ಗಂಟೆ ಮತ್ತು ಎಂಟು ಗಂಟೆ ಒಳಗಡೆ ನಾನು ಲೈವ್ ಮಾಡಬೇಕು ಅಂತಲೇ ಇವಾಗ ಅಷ್ಟೊತ್ತು ಫ್ರೀ ಮಾಡ್ಕೊಂಡು ಲೈವ್ ಮಾಡ್ತಾ ಇರೋದು. ಇವತ್ತು ಕೂಡ ಸ್ವಲ್ಪ ಲೇಟ್ ಆಯಿತು ನನಗೆ. ಯಾವಾಗೆಲ್ಲ ಫ್ರೀಯಾಗಿ ಟೈಮ್ ಸಿಗ್ತದೆ ಅಷ್ಟೊತ್ತಿಗೆ ನಾನು ಲೈವ್ ಮಾಡ್ತೀನಿ ಸರ್. ಯಾಕೆ ಅಂತೇಳಿದರೆ ತುಂಬ ಖುಷಿ ಆಗ್ತದೆ ಲೈವಲ್ಲಿ ಮಾತಾಡಬೇಕಾದ್ರೆ ನೋಡಿ.
ಅದಕ್ಕೆ ನೋಡಿ ನಾನು ಸರಿಯಾಗಿ ಒಮ್ಮೊಮ್ಮೆ ಲೈವೇ ಎಂಡ್ ಆಗ್ತದೆ. ಮತ್ತು ಮನೆಯಲ್ಲಿ ಎಲ್ಲ ಚೆನ್ನಾಗಿದ್ದಾರಾ ಸರ್ ಅಂತ ಹೇಳ್ತೀರಿ. ಹಾಂ, ಮನೆಯಲ್ಲೆಲ್ಲ ಚೆನ್ನಾಗಿದ್ದಾರೆ ಸರ್. ನಿಮ್ಮ ಮನೆಯಲ್ಲೆಲ್ಲ ಹೇಗಿದ್ದಾರೆ ಸರ್? ಕಾಲ್ ಮಾಡಿದ್ರಾ ಸರ್ ಇವತ್ತು ಮನೆಗೆ? ಮನೇಲಿಂದ ಕಾಲ್ ಮಾಡಿದ್ರಾ ನಿಮಗೆ? ಮತ್ತು ಯಾರು ಇಪ್ಪತ್ತೇಳು ಜನ ಹೈಡಲ್ಲಿ ಇದ್ದೀರಾ, ದಯವಿಟ್ಟು ಯಾರು ಹೈಡಲ್ಲಿ ಇರಬೇಡಿ, ಬಂದು ಲೈವ್ಗೆ ಜಾಯ್ನ್ ಆಗಿ. ಮತ್ತು ನಮ್ಮ ಲೈವ್ಗೆ ಒಂದು ಲೈಕ್ ಕೊಡೋದನ್ನು ಮರಿಬೇಡಿ. ಲೈಕ್ ಕೊಡಲಿಲ್ಲ ಅಂದರೂ ಪರವಾಗಿಲ್ಲ, ಒಂದು ನಿಮಿಷ ಮಾತಾಡಿಸದೆ ಹೋಗೋದನ್ನು ಮರಿಬೇಡಿ. ಹಾಗೆ ನಮ್ಮ ಹೊಸೊಬ್ರು ಏನಾದರೂ ಲೈವ್ ನೋಡ್ತಾ ಇದ್ದರೆ ನಮ್ಮ PrakashaDarshana YouTube ಚಾನಲ್ಗೆ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ, ಆಲ್ ಅಂತ ಸೆಲೆಕ್ಟ್ ಮಾಡಿ. ಇದರಿಂದ ನಾನು ಅಪ್ಲೋಡ್ ಮಾಡಿದ ಎಲ್ಲ ವೀಡಿಯೋಸ್ಗಳನ್ನ ನೀವು ನೋಡ್ಬೋದು. ನಮ್ಮ ಮನೆಯಲ್ಲೆಲ್ಲ ಚೆನ್ನಾಗಿದ್ದಾರೆ ಸರ್ ಅಂತ ಹೇಳ್ತಾ ಇದ್ದೀರಾ. ಕಾಲ್ ಮಾಡಿ ಮಾತಾಡದೆ ಸರ್ ಅಂತ ಹೇಳ್ತಾ ಇದ್ದೀರಾ. ಇಪ್ಪತ್ತೇಳು ಹೈಡ್, ಹೌದು ಇಪ್ಪತ್ತೇಳು ಜನ ಹೈಡಲ್ಲಿದ್ದಾರೆ. ಯಾರು ಹೈಡಲ್ಲಿ ಇರಬೇಡಿ, ಬಂದು ನಮ್ಮ ಲೈವಲ್ಲಿ ಮಾತಾಡಿ ನಮ್ಮ ಜೊತೆ. ಮಾತಾಡಲಿಲ್ಲ ಅಂದರೂ ಪರವಾಗಿಲ್ಲ, ಸಾರಿ ಲೈಕ್ ಕೊಡಲಿಲ್ಲ ಅಂದರೂ ಪರವಾಗಿಲ್ಲ, ಮಾತಾಡಿಸದೆ ಹಾಗೆ ಹೋಗಬೇಡಿ. ಹೊಸಬರೇನಾದರೂ ಲೈವ್ ನೋಡ್ತಾ ಇದ್ದರೆ ನಮ್ಮ PrakashaDarshana YouTube ಚಾನಲ್ಗೆ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಎಲ್ಲ ಹೇಗಿದ್ದೀರಾ ಮಾತಾಡಿ. ಗಾಯ್ಸ್ ಪ್ಲೀಸ್ ಮೆಸೇಜ್ ಮಾಡಿ ಸರ್, ಹೈಡಲ್ಲಿದ್ದಾರೆ ಇರ್ ಗಾಯ್ಸ್ ಮೆಸೇಜ್ ಮಾಡಿ, ಗಾಯ್ಸ್ ಮೆಸೇಜ್ ಮಾಡಿ ಸರ್, ಹೈಡಲ್ಲಿ ಇರಬೇಡಿ ಅಂತ ಹೇಳ್ತಾ ಇದ್ದಾರೆ. Thank you sir. ಯಾರು ಹೈಡಲ್ಲಿ ಇರಬೇಡಿ, ಬೇಗನೆ ಬಂದು ಮೆಸೇಜ್ ಮಾಡಿ ಲೈವಲ್ಲಿ. ಮತ್ತು ಸರ್ ನಿಜ ಹೇಳಬೇಕು ಅಂತೇಳಿದರೆ ನಾನು ಇವಾಗ ನಿಮ್ಮ ಲೈವ್ಗಲ್ಲಿ ಎಲ್ಲ ನಾನು ಬರ್ತೀನಿ ಎಲ್ಲ, ಯಾಕೆ ಅಂತೇಳಿದರೆ ನಿಜವಾಗ್ಲೂ ನನಗೆ ತುಂಬ ಖುಷಿ ಆಗ್ತದೆ ಸರ್ ನಮ್ಮ ನಿಮ್ಮ ಲೈವಲ್ಲೆಲ್ಲ ಮಾತಾಡೋದಕ್ಕೆ. ಅದಕ್ಕೆ ನಾನು ಫ್ರೀ ಇರುವಾಗ ತುಂಬ ಜನರ ಲೈವ್ಗೆ ಹೋಗ್ತೀನಿ, ಸ್ವಲ್ಪ ಮಾತಾಡಿಸಿ ಅವ್ರ ಜೊತೆ ಬಾಯ್ ಅಂತ ಹೇಳೋದೇ ಕೂಡ ಒಮ್ಮೊಮ್ಮೆ ನಾನು ಬರ್ತೀನಿ. ಯಾಕೆ ಅಂತೇಳಿದರೆ ನನಗೆ ತುಂಬ ಖುಷಿ ಆಗ್ತದೆ ಆ ಲೈವಲ್ಲಿ ಮಾತಾಡಬೇಕಾದ್ರೆ. ಮತ್ತು ಸ್ಟಾರ್ಟಿಂಗ್ಗೆ ನಾನು ಲೈವ್ ಮಾಡಬೇಕಾದ್ರೆ ಏನಪ್ಪ ನಾನು ಆಚಾರ್ ಬರ್ತದೆ, ನಾನು ಇನ್ನು ಬೇರೆಯವ್ರಿಗೆ ಸಪೋರ್ಟ್ ಮಾಡಬೇಕು, ಅವರನ್ನು ಕೂಡ ಬನ್ನಿ ಅಂತೇಳಿ ನಮಗೆ ಕೂಡ ಬರಲಿಕ್ಕೆ ಹೇಳಿ ಸಪೋರ್ಟ್ ತಗೊಳ್ಬೇಕು ಅಂತ ಅಂದ್ಕೊಂಡಿದ್ದೆ. ಮತ್ತೆ ಅನಿಸಿತ್ತು ಇದು ತುಂಬ ಕಷ್ಟ, ಸ್ವಲ್ಪ ಬೇಜಾರಾಯಿತು. ಯಾಕೆ ಅಂತೇಳಿದರೆ ನಾನು ಪಾಪ ಕೆಲವರು ಪಾಪ ತುಂಬ ಹೊತ್ತು ನಮ್ಮ ಲೈವಲ್ಲಿ ಇರ್ತಾರೆ. ಆಗ ನಾನು ಕೂಡ ಅವ್ರ ಲೈವ್ಗೆ ಹೋಗಿ ತುಂಬ ಅವರಿಗೆ ಅದೇ ಥರ ಸಪೋರ್ಟ್ ಮಾಡಬೇಕಾಗ್ತದೆ. ಇಲ್ಲ ಅಂತೇಳಿದರೆ ಪಾಪ ಅವರೇ ಒಂದು ಎರಡು ಮೂರು ಸಲ ಬಂದು ನನಗೆ ಫ್ರೀ ಆಗಿಲ್ಲ, ನಾನು ಬ್ಯುಸಿಯಾಗಿದ್ದೀನಿ ಅಂತ ಹೋಗಲಿಲ್ಲ ಅಂದರೆ ಅವರಿಗೆ ತುಂಬ ಬೇಜಾರಾಗ್ತದೆ. ನಾನು ಇಷ್ಟೆಲ್ಲ ಪಾಪ ಅವರಿಗೆ ಸಾರಿ ಇಷ್ಟೆಲ್ಲ ಕಷ್ಟಪಟ್ಟು ಟೈಮ್ ಕೊಟ್ಟು ಅವರಿಗೆ ಸಪೋರ್ಟ್ ಮಾಡಿದ್ದೆ, ಆದರೆ ಅವ್ರು ಬರ್ತಿಲ್ಲ ಅಂತ ಎಲ್ಲ ಅಂದ್ಕೊಳ್ತಾರೆ. ಹಾಗೆ ಕೇಳಿದ್ದನ್ನು ತುಂಬ ಜನ ಕೇಳಿದ್ದೀನಿ. ಅದಕ್ಕೆ ಮತ್ತು ನಾನು ಫ್ರೀ ಬಿಸಿ ಎಷ್ಟು ಎಲ್ಲ ಟೈಮಲ್ಲಿ ಫ್ರೀ ಕೂಡ ಇರೋದಿಲ್ಲ, ತುಂಬ ಕೆಲಸ ಮಾಡ್ತೀನಿ. ಫ್ರೀ ಇರುವಾಗ ಎಲ್ಲ ಲೈವ್ಗೆ ಹಾಗೆ ಹೋಗ್ತೀನಿ ಅಷ್ಟೇ ಸರ್. ಇವಾಗ ಲೈವಲ್ಲಿ ಮಾತಾಡಲಿಕ್ಕೆ ತುಂಬ ಖುಷಿ ಆಗ್ತದೆ ಸರ್. ನೀವು ಬಂದಿದ್ದೀರಾ, thank you sir, thank you, thank you ನಮ್ಮ ಲೈವ್ಗೆ ಬಂದು ಮಾತಾಡ್ಸಿದ್ದಕ್ಕೆ ಸರ್. ಖುಷಿಯಾಗಿರಿ ಸರ್. ಆ ತಾಯಿ ಮಹಾಲಕ್ಷ್ಮಿಯ ಕೃಪೆ ನಿಮ್ಮ ಮೇಲೆ ಇರಲಿ. Universe bless you. ನಿಮ್ಮೆಲ್ಲ ಆಸೆ ಪೂರ್ತಿಯಾಗಲಿ, ನಿಮ್ಮ ಕನಸೆಲ್ಲ ನನಸಾಗಲಿ ಸರ್.
ಭವಿಷ್ಯದಲ್ಲಿ ನಿಮಗೆ ಒಳ್ಳೆಯ ಒಂದು ಆತ್ಮ ಸಂಗಾತಿ ಸಿಗಲಿ, ನಿಮ್ಮನ್ನು ತುಂಬ ಪ್ರೀತಿಸುವಂಥ, ನಿಮ್ಮ ಬಗ್ಗೆ ಹೆಚ್ಚು ಕೇರ್ ಮಾಡುವಂಥ ಒಳ್ಳೆಯ ಸಂಗಾತಿ ಸಿಗಲಿ ಸರ್ ನಿಮಗೆ. ಹೈಡಲ್ಲಿ ಇರಬೇಡಿ, ಸಪೋರ್ಟ್ ಮಾಡಿ ಪ್ಲೀಸ್ ಸರ್ ಅಂತ ಹೇಳ್ತಾ ಇದ್ದೀರಾ. Thank you sir. ಬನ್ನಿ ಫ್ರೆಂಡ್ಸ್, ಯಾಕೆ ಹೈಡಲ್ಲಿ ಇದ್ದೀರಾ, ಹಾಗೆ ಯಾಕೆ ಹಾಗೆ ಯೋಚಿಸ್ತಾ ಇದ್ದೀರಾ, ಏನು ಯೋಚಿಸ್ತಾ ಇದ್ದೀರಾ, ಯಾರು ಬರಬೇಕು ಅಂತ ಕಾಯ್ತಾ ಇದ್ದೀರಾ? ಯಾವಾಗಲೂ ಗರ್ಲ್ಸ್ಗೆ ಸಪೋರ್ಟ್ ಮಾಡ್ತೀರಾ, ಬಡವರು ಮಕ್ಕಳು ಬೆಳಿಬೇಕು ಸರ್, ಸಪೋರ್ಟ್ ಮಾಡಿ ಸರ್ ಅಂತ ಹೇಳ್ತಾ ಇದ್ದೀರಾ. ಹೌದು ಹೌದು ಹೌದು, ಪ್ರಕಾಶ್ ಸರ್ಗೆ ಸಪೋರ್ಟ್ ಮಾಡಿ ಪ್ಲೀಸ್ ಅಂತ ಹೇಳ್ತಾ ಇದ್ದೀರಾ. Thank you sir, thank you. ಎಲ್ಲರೂ ನಮ್ಮ ಜಾನುಸ್ ಲೈಫ್ ಇವರ ಒಂದು ಲೈವ್ಗೆ ಎಲ್ಲರೂ ಹೋಗಿ ಸಪೋರ್ಟ್ ಮಾಡಿ. ಯಾರೆಲ್ಲ ಅವರ ಒಂದು ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಅವರು ಕೂಡ ನಿಮಗೆ ಮತ್ತೆ ರಿಟರ್ನ್ ಸಪೋರ್ಟ್ ಮಾಡೇ ಮಾಡ್ತಾರೆ. ಎಲ್ಲರೂ ಹೋಗಿ ಅವರ ಲೈವ್ಗೂ ಕೂಡ ಸಪೋರ್ಟ್ ಮಾಡಿ. ಯಾರು ಸಪೋರ್ಟ್ ಮಾಡಿಲ್ಲ ಅಂದರೆ ನಾನು ಮಾಡ್ತೀನಿ ಸರ್, don't worry sir, ಖಂಡಿತ ಸರ್. ನನಗೆ ಏನು ಬೇಕು ನಿಮ್ಮಿಂದ ಅಂತೇಳಿದರೆ ನಿಮ್ಮ ಸಪೋರ್ಟ್ಗಿಂತಲೂ ಸರ್ ನನಗೆ ನಿಮ್ಮ ಪ್ರೀತಿ ಬೇಕು ಸರ್. ಆಮೇಲೆ ಹೌದೇ ಸರ್, ನಿಮ್ಮ ಖುಷಿ ಬೇಕು, ನಿಮ್ಮ ಪ್ರೀತಿ ಬೇಕು, ನಿಮ್ಮ ಪ್ರೀತಿ ಮಾತುಗಳು ಬೇಕು ಸರ್. ಅದಕ್ಕೆ ಅಲ್ವಾ ನಾನು ನೋಡಿ ತುಂಬ ಟೈಮ್ ನಿಮ್ಮ ಲೈವಿಗೆ ನಾನು ಹೆಚ್ಚಿಗೆ ಬರ್ತೀನಿ. ಯಾಕೆ ಅಂತೇಳಿದರೆ ನಿಮ್ಮ ಒಂದು ಪ್ರೀತಿ ಅಷ್ಟೇ ನನಗೆ ಬೇಕು ಅಂತ ಸರ್, ಬೇರೆ ಏನೂ ಇಲ್ಲ ಸರ್. ನೀವೆಲ್ಲ ಖುಷಿಯಾಗಿರಬೇಕು, ಸಂತೋಷವಾಗಿರಬೇಕು. ಯಾರೂ ಸಪೋರ್ಟ್ ಮಾಡಿಲ್ಲ ಅಂದರೆ ನಾನು ಸಪೋರ್ಟ್ ಮಾಡ್ತೀನಿ. ಹಾಂ ಹೇಳಿದ್ರು ತಾನೇ. ಆತ್ಮ ಸಂಗಾತಿನ ಸರ್? ಹೌದು ಸರ್, ನಿಮಗೆ ಆತ್ಮ ಸಂಗಾತಿ ಸಿಗಬೇಕು ಸರ್. ಹೌದು, ಭವಿಷ್ಯದಲ್ಲಿ ನಿಮಗೆ ನಿಮ್ಮನ್ನು ತುಂಬ ಚೆನ್ನಾಗಿ ಅರ್ಥ ಮಾಡ್ಕೊಳ್ಳುವಂಥ ಮತ್ತು ನಿಮ್ಮ ದೇಹದ ಮತ್ತು ಮನಸ್ಸಿನ ಭಾವನೆಗಳಿಗೆ ಭಾವನೆಗಳನ್ನು ಆಸೆಗಳನ್ನು ಲಘುವಾಗಿ ಪರಿಗಣಿಸದೆ ಅದಕ್ಕೆ ಮಾನ್ಯತೆ, ಸುರಕ್ಷತೆ, ಸಮತೋಲನ, ಬೆಂಬಲ, ಭದ್ರತೆ ನೀಡುವಂಥ ನಿಮಗೆ ಒಳ್ಳೆಯ ಒಳ್ಳೆಯ ಒಂದು ಆತ್ಮ ಸಂಗಾತಿ ಬೇಕು ಸರ್ ನಿಮಗೆ. ನಮ್ಮ ಪ್ರೀತಿ ಯಾವಾಗಲೂ ನಿಮಗೆ sir. Thank you sir, thank you. ಅಷ್ಟೇ ಸರ್ ನನಗೆ ಬೇಕಾಗಿರೋದು. ನಿಮ್ಮ ಒಂದು ಸ್ವಲ್ಪ ಪ್ರೀತಿ ಸಿಕ್ಕಿದರೆ ಸಾಕು ಸರ್ ನಮಗೆ. ಅದೊಂದು ಏನೋ ಒಂಥರ ಖುಷಿ ಆಗ್ತದೆ ಅದರಲ್ಲಿ, ಅಥವಾ ಏನೋ ಒಂದು ಏನು ಹೇಳಬೇಕಪ್ಪ, ಅದರಲ್ಲಿ ಏನೋ ಒಂದು ಸಮಾಧಾನ ಇರುತ್ತೆ, ಅದರಲ್ಲಿ ಏನೋ ಒಂದು ಸಕಾರಾತ್ಮಕತೆ ಇರುತ್ತೆ, ಸಕಾರಾತ್ಮಕತೆ ಇರುತ್ತೆ, ಅದರಲ್ಲಿ ಏನೋ ಒಂದು ಏನೋ ಒಂದು ಖುಷಿ ಇರುತ್ತೆ ಸರ್. ಅದಕ್ಕೆ ನನಗೆ ನಿಮ್ಮ ಒಂದು ಪ್ರೀತಿ ನಮ್ಮ ಮೇಲೆ ಇರಲಿ, ನನ್ನ ಪ್ರೀತಿ ಕೂಡ ನಿಮ್ಮೆಲ್ಲರ ಮೇಲೆ ಕೂಡ ಇರುತ್ತೆ ಸರ್. ನೀವೆಲ್ಲರೂ ಕೂಡ ಚೆನ್ನಾಗಿರಬೇಕು. ಯಾರು ಹೈಡಲ್ಲಿ ಇರಬೇಡಿ, ಬಂದು ಲೈವಿಗೆ ಬೇಗ ಜಾಯಿನ್ ಆಗಿ. ಹಾಗೆ ನಮ್ಮ PrakashaDarshana YouTube ಚಾನಲ್ಗೆ ಯಾರಾದರೂ ಹೊಸೊಬ್ಬರು ಏನಾದರೂ ಬಂದು ಹೈಡಲ್ಲಿ ನೋಡ್ತಾ ಇದ್ದರೆ ಈಗಲೇ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನಮ್ಮ ಜಾನುಸ್ ಲೈಫ್ ಅವರ ಒಂದು ಅವ್ರಿಗೂ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಅವರು ಕೂಡ ಮತ್ತೆ ನಿಮಗೆ ರಿಟರ್ನ್ ಸಪೋರ್ಟ್ ಮಾಡ್ತಾರೆ. ವೈ ಸೈಡಲ್ಲಿ ಇರಬೇಡಿ, ಟೂ ಮೆಸೇಜ್ ಮಾಡಿ ಮಾತಾಡಿ ಅಂತ ಹೇಳ್ತಾ ಇದ್ದೀರಾ. ಹೌದು, ಯಾರು ಹೈಡಲ್ಲಿ ಇರಬೇಡಿ, ಒಂದೆರಡು ಮೆಸೇಜ್ ಮಾಡಿ ಮಾತಾಡಿ. ಹಾಗೆ ಲೈವ್ಗೆ ಒಂದು ಲೈಕ್ ಕೊಟ್ಟಿಲ್ಲ ಅಂದರೆ ಲೈಕ್ ಕೊಡಿ. ಎಷ್ಟೊತ್ತಿಗೆ ಸರ್ ನಿಮ್ಮ ಊಟ? ಎಷ್ಟೊತ್ತಿಗೆ ನೀವು ಊಟ ಮಾಡೋದು ಸರ್?
ಮತ್ತೆ ಸರ್ ಏನು ಸಮಾಚಾರ? ಸಮಾಚಾರ ಏನಿಲ್ಲ ಸರ್, ಏನೋ ಇವತ್ತು ತುಂಬ ಬೇಜಾರೆಲ್ಲ ಎಲ್ಲ ಇದ್ದೆ ಸ್ವಲ್ಪ. ಏನು ಅಂತ ಹೇಳಿದರೆ, ಏನೋ ಒಂದು ಯಾವತ್ತೋ ಒಂದು ಬೆಟ್ಟಿಂಗ್ ಆಡಿ ಸ್ವಲ್ಪ ಹಣ ಎಲ್ಲ ಕಳ್ಕೊಂಡಿದ್ದೆ ಸರ್. ಸ್ವಲ್ಪ ಅಲ್ಲಿ ಹಣ ಬರುತ್ತೆ ಅಂತೇಳಿ ಸ್ವಲ್ಪ ಬೆಟ್ಟಿಂಗ್ ಆಡಿ ಒಂದು ಎರಡು ತಿಂಗಳು ಕಳೀತು. ಅದರ ಒಂದು ಟೆನ್ಷನಲ್ಲಿದ್ದೆ, ಯಾಕೆ ನಾನು ಹಾಗೆ ಮಾಡಿದ್ದೆ, ಆ ಥರ ಏನೋ ಒಂದು ಬೇಜಾರಿತ್ತು ಸರ್. ಆ ಒಂದು ಬೇಜಾರಲ್ಲಿ ಇವತ್ತಿದ್ದೆ. ಇವಾಗೇನು ಆಡ್ತಾ ಇಲ್ಲ ಬೆಟ್ಟಿಂಗ್ ಎಲ್ಲ, ಅದನ್ನು ಬಿಟ್ಟಿದ್ದೀನಿ. ತುಂಬ ಕೆಟ್ಟದ್ದು, ಅದರಿಂದ ತುಂಬ ಹಣ ಲಾಸ್ ಆಗುತ್ತೆ. ಆಮೇಲೆ ಅದೊಂದು ಥರ ಹಾಬಿಟ್ ಆಗ್ತದೆ, ಆಮೇಲೆ ಅದೊಂದು ಚಟ ಆಗ್ತದೆ, ಆಮೇಲೆ ಒಂದು ನಮ್ಮಲ್ಲೆಲ್ಲ ಹಣ ಹೋಗ್ತದೆ. ಅದೆಲ್ಲ ನಮಗೆ ಅರ್ಥ ಆಗಿದೆ ಸರ್. ಅದು ಆಡಿ ಒಂದು ಎರಡು ತಿಂಗಳ ಹಿಂದೆ ನಾನು ಆಡಿದ್ದೆ, ಅದ್ರ ಬಗ್ಗೆ ಆ ಎಲ್ಲ ಹಣ ಸ್ವಲ್ಪ ವೇಸ್ಟ್ ಆಯಿತಲ್ಲ, ಅದ್ರ ಬಗ್ಗೆ ಸ್ವಲ್ಪ ಯೋಚನೆ ಮಾಡಿ ಇವತ್ತು ಟೆನ್ಷನ್ ಮಾಡ್ತಾಯಿದ್ದೆ ಸರ್. ಆ ಟೆನ್ಷನಲ್ಲಿ ಇವತ್ತಿದ್ದೆ ಸರ್. ಊಟ ಮಾಡೋಲ್ಲ ಸರ್ ಇವತ್ತು, ಹೊಟ್ಟೆ ಹಸ್ ಹಸ್ತಿಲ್ಲ ಅಂತ ಹೇಳ್ತಾ ಇದ್ದೀರಾ? ಯಾಕೆ ಸರ್? ಊಟ ಮಾಡಿ, ನೀವು ತುಂಬ ಆರೋಗ್ಯವಾಗಿರಬೇಕು ಅಲ್ವಾ? ನೀವು ತುಂಬ ಸ್ಮಾರ್ಟ್ ಆಗಿರಬೇಕು, ನೀವು ತುಂಬ ಸುಂದರವಾಗಿರಬೇಕು, ಆಮೇಲೆ ನೀವು ತುಂಬ ಖುಷಿಯಾಗಿರಬೇಕು. ನಿಮ್ಮನ್ನು ನೋಡಿದ ತಕ್ಷಣ ಸುಂದರವಾದ ಹುಡುಗಿಯರೆಲ್ಲ ನಿಮ್ಮ ಕಡೆ ಆಕರ್ಷಿತನಾಗಬೇಕು ಸರ್. ಸುಂದರವಾದ ಹುಡುಗಿಯರೆಲ್ಲ ಆರ್ಯ ಸರ್ ನೋಡಿ ಆಕರ್ಷಿತರಾಗಬೇಕು. ಆಮೇಲೆ ಸುನ್ ಏನಪ್ಪ, ಆರ್ಯ ಸರ್ನ ತುಂಬ ಜನ ಇಷ್ಟಪಡೋರು ಬರಬೇಕು. ತುಂಬ ಜನ ಹುಡುಗರು, ತುಂಬ ಜನ ಹುಡುಗಿಯರೆಲ್ಲ ಆರ್ಯ ಸರ್ನ ನೋಡಿದ ತಕ್ಷಣ ಇಷ್ಟ ಆಗಬೇಕು. ಆರ್ಯ ಸರ್ ನೋಡಿದ ತಕ್ಷಣ ಓ ನನಗೂ ಕೂಡ ಇವ್ರ ಥರ ಆಗಬೇಕು, ಇವರು ಬೇಕು ಅಂತ ಆ ಥರ ಅನ್ನಿಸ್ಬೇಕು ಸರ್. ಅದಕ್ಕೆ ಯಾವಾಗಲೂ ಆರೋಗ್ಯವಾಗಿರಿ, ಚೆನ್ನಾಗಿ ಊಟ ಮಾಡಿ, ಹಾಗೆ ಖುಷಿಯಾಗಿರಿ ಸರ್. ನಿಮ್ಮಲ್ಲಿ ನಿಮಗೆ ತುಂಬ ಪ್ರೀತಿ ಇರಲಿ, ನಿಮ್ಮಲ್ಲಿ ನಿಮಗೆ ಸಂತೋಷ ಇರಲಿ, ನಿಮ್ಮಲ್ಲಿ ನಿಮಗೆ ಯಾವಾಗಲೂ ಖುಷಿ ಇರಲಿ ಸರ್. ಹಾಗೆ ನಿಮ್ಮ ಒಂದು ಮನಸ್ಸಿಗೆ ಒಂದು ತೃಪ್ತಿ ಆಗುವ ರೀತಿಯಲ್ಲಿ ಸರ್ ಏನೆಲ್ಲ ಜೀವನದಲ್ಲಿ ನಿಮ್ಮ ನಡಿಬೇಕು ಅದೆಲ್ಲ ಯೂನಿವರ್ಸ್ ಯೂನಿವರ್ಸ್ ನಡೆಸಲಿ ಸರ್. ಮತ್ತೆ ಯಾರು ಹೈಡಲ್ಲಿದ್ದೀರಾ? ಹೈಡಲ್ಲಿ ಯಾರು ಇರಬೇಡಿ, ಬಂದು ಲೈ ಲೈವಿಗೆ ಲೈಕ್ ಕೊಡಿ. ನೋಡಿ ಇವಾಗ ಯಾರೂ ಬರ್ತಾನೇ ಇಲ್ಲ. ಅಂದರೆ ಹೈಡಲ್ಲೆಲ್ಲ ಇರ್ತಾರೆ, ಏನೋ ಕೇಳಿಸ್ಕೊಳ್ತಾರೆ, ಹಾಗೆ ಹೋಗ್ತಾರೆ. ಯಾಕೆ ಅಂತ ಹೇಳಿದರೆ ನಾನು ಕೂಡ ಅವರ ಲೈವ್ಗೆ ಹೋಗ್ತಾ ಇಲ್ಲ, ಪಾಪ ಹಾಗೆ ಹಾಗೆ ಹೋಗ್ತಾ ಇದ್ದಾರೆ, ಪರವಾಗಿಲ್ಲ. ಅಂದರೆ ಯಾರು ಹೊಸೊಬ್ಬರು ಏನಾದರೂ ನೋಡ್ತಾ ಇದ್ದರೆ ಈಗಲೇ ನಮ್ಮ PrakashaDarshana YouTube ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನಮಗೆ ಸಪೋರ್ಟ್ ಮಾಡೋರು ಏನಾದರೂ ಹೈಡಲ್ಲಿ ನೋ ಇದ್ದರೆ ದಯವಿಟ್ಟು ಬೇಜಾರು ಮಾಡ್ಕೊಳ್ಬೇಡಿ. ನಿಮ್ಮ ಲೈವ್ಗೆ ಏನು ಬರ್ತಾ ಇಲ್ಲ ಅಂತೇಳಿ ಫ್ರೀ ಇರುವ ಟೈಮಲ್ಲಿ ಖಂಡಿತ ಯಾರು ಲೈವ್ ಸಿಗ್ತದೋ ಆ ಲೈವ್ಗೆ ಸಿಗ್ತೀನಿ. ನೀವು ಕೂಡ ಅಷ್ಟೇ ನನ್ನ ಲೈವ್ ಫ್ರೀ ಇರುವಾಗ ನೋಡಿದ್ದೀರಂದರೆ ಒಂದು ಎರಡು ಮೆಸೇಜ್ ಹಾಕಿ ಮಾತಾಡಿಸಿ ಹೋಗಿ. ಯೂನಿವರ್ಸ್ ಬ್ಲೆಸ್, ನಿಮ್ಮೆಲ್ಲ ಆಸೆ ಪೂರ್ತಿಯಾಗಲಿ, ನಿಮ್ಮ ಕನಸು ನನಸಾಗಲಿ, ನನ್ನ ಚಾನಲ್ಗಿಂತ ಬೇಗ ನಿಮ್ಮ ಚಾನಲ್ಗೆ ವ್ಯೂಸ್ ಬರಲಿ, ನನ್ನ ಚಾನಲ್ಗಿಂತ ಬೇಗ ನಿಮ್ಮದು ಮೋನ ಆಗಲಿ, ವಾಚ್ ಅವರ್ ಕಂಪ್ಲೀಟ್ ಆಗಲಿ. ಯಾಕೆ ಅಂತ ನೋಡಿದ್ರೆ ನೋಡಿ, ನಾನೇ ಸರಿಯಾಗಿ ಲೈವ್ ಮಾಡ್ತಾನೇ ಇಲ್ಲ, ನೀವೆಲ್ಲ ಎಷ್ಟು ಚೆನ್ನಾಗಿ ಎಷ್ಟು ಗಂಟೆಗೆಲ್ಲ ಲೈವ್ ಮಾಡ್ತೀರಾ. ನಿಮಗೆಲ್ಲ ಹೆಚ್ಚು ಜನ ಸಪೋರ್ಟ್ ಮಾಡೋರು ಸಿಗಲಿ, ಹೆಚ್ಚು ವ್ಯೂಸ್ ಬರಲಿ, ನಿಮ್ಮ ಚಾನಲ್ ಮೋನ ಆಗಲಿ, ಒಳ್ಳೆಯದಾಗಲಿ. ಹಾಗೆ ಹೋಗಬೇಡಿ, ಮಾತಾಡಿಸದೆ ಮಾತಾಡಿಸಿ ಹೋಗಿ, ಹೈಡಲ್ಲಿ ಯಾರು ಇರಬೇಡಿ ಫ್ರೆಂಡ್ಸ್.
ನಿಮ್ಮ ಲೈವ್ ಎಂಡ್ ಆದಮೇಲೆ ನಾನು ಲೈವ್ ಮಾಡ್ತೀನಿ ಸರ್, ಇವತ್ತು ನಿಮಗೆ ಸಪೋರ್ಟ್ ಮಾಡ್ತೀನಿ ಸರ್ ಅಂತ ಹೇಳ್ತಾ ಇದ್ದೀರಾ. ಹೌದಾ ಸರ್? ನನಗೆ ನಿಮ್ಮ ಒಂದು ಪ್ರೀತಿ ಇರಲಿ ಸರ್ ನನ್ನ ಮೇಲೆ. ಏನು ಮಾ ದಯವಿಟ್ಟು ಬೇಜಾರು ಮಾಡ್ಕೊಳ್ಬೇಡಿ ಸರ್, ನಾನು ಈಗ ಹೇಳ್ತಾ ಇದ್ದೀನಿ ಅಂತ. ಅದು ಏನು ಅಂತ ಹೇಳಿದರೆ, ನೋಡಿ, ನಾನು ಫ್ರೀ ಇರುವಾಗ ಟೈಮಲ್ಲೆಲ್ಲ ನಿಮ್ಮ ಲೈವ್ಗೆ ಬರ್ತೀನಿ. ತುಂಬ ದಿನ ಹೆಚ್ಚು ಸಪೋರ್ಟ್ ಮಾಡ್ತಾರೆ ಪ್ರಕಾಶ್ ಅವರು, ಹಾಗೆ ಅಂದ್ಕೊಂಡು ದಯವಿಟ್ಟು ಅಯ್ಯೋ ನಾನು ಬರ್ತೀನಿ ಅಂತ ಬರಬೇಡಿ, ಹಾಗೆ ಹೇಳ್ತೀನಿ ಅಂತ ಬೇಜಾರು ಮಾಡ್ಕೊಳ್ಬೇಡಿ. ಅಂದರೆ ನಾನು ನೋಡಿ, ನಾನು ಕೂಡ ಸರಿಯಾಗಿ ಬರ್ತಾನೆ ಇಲ್ಲ ನಿಮ್ಮ ಲೈವ್ಗೆ. ಫ್ರೀ ಇರುವಾಗಲೇ ನಾನು ಬರೋದು. ಒಮ್ಮೊಮ್ಮೆ ನೋಡಿ ನಾನು ಬಾಯಿ ಅಂತ ಹೇಳದೇನೆ ಕೂಡ ಅರ್ಧದಲ್ಲಿ ಹೋಗ್ತೀನಿ. ಅಂದರೆ ಅಂದರೆ ನಾನು ಖುಷಿಯಾಗಿ ಬರ್ತೀನಿ ಸರ್, ನೀವು ಕೂಡ ಖುಷಿಯಾಗಿ ಬರ್ಬೋದು. ಆದರೆ ನಾನು ಬರ್ತೀನಿ ಅಂತ ಬರಬೇಡಿ ಸರ್. ನಿಮ್ಮ ಯಾವಾಗ ನಿಮಗೆ ಫ್ರೀ ಇರುತ್ತೋ ಆಗ ಟೈಮಿಗೆ ಬರಲಿ, ಖಂಡಿತ ನಾನು ಬೇಜಾರು ಮಾಡಿಕೊಡಲ್ಲ. ಒಳ್ಳೆಯದಾಗಲಿ, ಯೂನಿವರ್ಸ್ ಬ್ಲೆಸ್ you, ನಿಮ್ಮೆಲ್ಲ ಆಸೆ ಪೂರ್ತಿಯಾಗಲಿ, ಕನಸು ನನಸಾಗಲಿ. ಹಾಗೆ ನನ್ನ ಒಂದು ಮಾತುಗಳಿಂದ ಏನಾದರೂ ಬೇಜಾರಾಗಿದ್ದರೆ ಕ್ಷಮಿಸಿ ಸರ್. ನಿಮಗೆ ನಾನು ಯಾವಾಗಲೂ ಅಷ್ಟೇ ನಿಮಗೆ ಒಂದು ಪ್ರತಿಫಲ ಇಲ್ಲದೆ ನಾನೊಂದು ಸಪೋರ್ಟ್ ಮಾಡಬೇಕು, ಪ್ರತಿಫಲ ಇಲ್ಲದೆ ನಿಮ್ಮ ಜೊತೆ ಎಲ್ಲರ ಜೊತೆ ಮಾತಾಡಬೇಕು, ನೀವೆಲ್ಲರೂ ಖುಷಿಯಾಗಿರಬೇಕು ಅಂತ ನನ್ನ ಒಂದು ಆಸೆ ಇದೆ ಸರ್. ದಯವಿಟ್ಟು ಏನಾದರೂ ಬೇಜ ತಪ್ಪಾಗಿ ಹೇಳಿದರೆ ಕ್ಷಮಿಸಿ. Universe bless you. ಹಾಗೆ ಯಾರು ಹೈಡಲ್ಲಿ ಇದ್ದರೆ ದಯವಿಟ್ಟು ಹೈಡಲ್ಲಿ ಇರಬೇಡಿ. ಹೊಸೊಬ್ಬರು ಏನಾದರೂ ಲೈವ್ ನೋಡ್ತಾ ಇದ್ದರೆ ಈಗಲೇ ನಮ್ಮ PrakashaDarshana YouTube ಚಾನಲ್ಗೆ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಐಕನ್ ಪ್ರೆಸ್ ಮಾಡಿ, ಆಲ್ ಅಂತ ಸೆಲೆಕ್ಟ್ ಮಾಡಿ. ಇದರಿಂದ ನಾನು ಅಪ್ಲೋಡ್ ಮಾಡಿದ ಎಲ್ಲ ವೀಡಿಯೋಸ್ಗಳನ್ನ ನೀವು ನೋಡ್ಬೋದು. ನೀವು ನಮಗೆ ಇಷ್ಟ ಸರ್, ನಿಮ್ಮ ಮಾತು ಇಷ್ಟ ಸರ್. ನಿಶಾಲ್ ನಿಕಲ್ಮಶ ಹಾರ್ಟ್ ಸರ್ ನಿಮ್ಮದು ಸೋ ಅಂತ ಹೇಳ್ತಾ ಇದ್ದೀರಾ. Thank you sir, ನಿಮ್ಮದು ಕೂಡ ಅಷ್ಟೇ ಸರ್. ನಿಮ್ಮ ಮಾತು ಕೂಡ ನನಗೆ ತುಂಬ ಇಷ್ಟ. ನೀವೊಂದು ಯಾವತ್ತೋ ಒಂದು ಹೇಳಿದ್ರಿ, ಏನು ಅಂತ ಹೇಳಿದರೆ ಏನೋ ಅಂತ ನನಗೆ ಮರ್ತೋಯ್ತು ಸರ್, ನೀವು ಹಾಗೆ ಹೇಳಿದ್ರಿ. ತುಂಬ ಖುಷಿ ಆಗ್ತದೆ ಸರ್ ನಿಮ್ಮ ಆ ಲೈವಲ್ಲಿ ನಾನು ಇರ್ತೀನಿ ನೋಡಿ. ನನಗೆ ನಿಮ್ಮ ಮಾತುಗಳು ತುಂಬ ಇಷ್ಟ. ಎಷ್ಟು ಚೆನ್ನಾಗಿ ನೀವು ಗೌರವವಾಗಿ ನಮ್ಮ ಜೊತೆ ಮಾತಾಡ್ತೀರಾ, ಎಲ್ಲರ ಜೊತೆ ಮಾತಾಡ್ತೀರಾ, ನನ್ನ ಜೊತೆ ಅಂತಲ್ಲ. ಅದೆಲ್ಲ ನನಗೆ ತುಂಬ ಇಷ್ಟ ಸರ್. ಯಾಕೆ ಅಂತ ಹೇಳಿದರೆ ಅದು ನನಗೆ ಎಲ್ರದ್ದು ಇಷ್ಟ, ನಿಮ್ಮೆಲ್ಲರ ಚಾನಲ್ ಕೂಡ ನನಗೆ ತುಂಬ ಇಷ್ಟ. ನೀವೆಲ್ಲರೂ ಕೂಡ ಒಳ್ಳೆಯದಾಗಲಿ ಸರ್. ಮೂರು ಜನ ಹೈಡಲ್ಲಿದ್ದೀರಾ, ಯಾರು ಹೈಡಲ್ಲಿ ಇರಬೇಡಿ, ದಯವಿಟ್ಟು ಬನ್ನಿ, ಮಾತಾಡಿಸಿ ಹೋಗಿ. ಹಾಗೆ ಲೈವ್ಗೆ ಲೈಕ್ ಕೊಟ್ಟಿಲ್ಲ ಅಂದರೆ ಲೈಕ್ ಕೊಡಿ. ಯಾರೆಲ್ಲ ಯಾರೆಲ್ಲ ನನ್ನ ಲೈವ್ ನೋಡ್ತಾ ಇದ್ದಾರೆ, ನೀವು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೂ ಪರವಾಗಿಲ್ಲ, ನಮ್ಮ ಜಾನುಸ್ ಲೈಫ್ ಅವರ ಚಾನಲ್ಗೆ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅವರು ಖಂಡಿತ ನಿಮಗೆ ರಿಟರ್ನ್ ಸಪೋರ್ಟ್ ಮಾಡ್ತಾರೆ. ಯಾರು ಹೈಡಲ್ಲಿದ್ದು ಹಾಗೆ ಹೋಗಬೇಡಿ. ನಮ್ಮ ಲೈವ್ಗೆ ಒಂದು ಲೈಕ್ ಕೊಡೋದನ್ನು ಮರಿಬೇಡಿ. ಲೈಕ್ ಕೊಡಲಿಲ್ಲ ಅಂದರೂ ಪರವಾಗಿಲ್ಲ, ಒಂದು ನಿಮಿಷ ಮಾತಾಡಿಸದೆ ಹೋಗೋದನ್ನು ಮಾತ್ರ ಮರಿಬೇಡಿ. ಒಳ್ಳೆಯದಾಗಲಿ, ಯೂನಿವರ್ಸ್ ಬ್ಲೆಸ್ you. ಆ ತಾಯಿ ಮಹಾಲಕ್ಷ್ಮಿಯ ಕೃಪೆ ನಿಮ್ಮೆಲ್ಲರ ಮೇಲೆ ಇರಲಿ. ಆ ಯೂನಿವರ್ಸ್ ನಿಮ್ಮನ್ನು ಯಾವಾಗಲೂ ಸಂತೋಷವಾಗಿ ಇಟ್ಟಿರಲಿ. ಎರಡು ಸಾವಿರದ ಇಪ್ಪತ್ತಾರು ನಿಮಗೆ ಸಂತೋಷದ ದಿನವಾಗಲಿ. ಯಾವಾಗಲೂ ಯಾವುದೇ ನೋವಿಲ್ಲದೆ, ಯಾವುದೇ ಬೇಜಾರಿಲ್ಲದೆ, ಯಾವುದೇ ದುಃಖದ ಆಲೋಚನೆಗಳಿಲ್ಲದೆ ಯಾವಾಗಲೂ ಖುಷಿಯಾಗಿ ಊಟ ಮಾಡಿ ನೆಮ್ಮದಿಯಾಗಿ ನೀವು ಮಲಗೋ ಥರ ಆಗಲಿ. ಎಲ್ಲರೂ ಕೂಡ ಯೂನಿವರ್ಸ್ ಬ್ಲೆಸ್ you. ಯಾರು ಹೈಡಲ್ಲಿ ಇರಬೇಡಿ, ಬಂದು ಮಾತಾಡಿಸಿ ಹೋಗಿ.
ಹೈಡಲ್ಲಿ ಇರುವ ಯಾರು ಅಂತ ನನಗೆ ಗೊತ್ತು ಸರ್, ಅವರನ್ನು ಕರಿಬೇಡಿ ಬಿಡಿ ಸರ್, ನಿಯತ್ತು ಇಲ್ಲ ಅವರಿಗೆ ಅಂತ ಹೇಳ್ತಾ ಇದ್ದಾರೆ. ಅಯ್ಯೋ ಸರ್, ಹಾಗೆಲ್ಲ ಹೇಳಬೇಡಿ ಸರ್, ಹಾಗೆಲ್ಲ ಹೇಳಬೇಡಿ. ಬೇಜ ಅವರು ಏನು ಬೇಕಾದರೂ ಮಾಡಲಿ, ಹೈಡಲ್ಲಿ ಇದ್ದು ನೋಡಲಿ, ಹೈಡಲ್ಲಿ ಇಲ್ಲದೇನು ನೋಡಲಿ, ನನಗೆ ಸಪೋರ್ಟ್ ಮಾಡಲಿ, ಮಾಡದೇ ಇರಲಿ, ಅವರೆಲ್ಲರೂ ಕೂಡ ಚೆನ್ನಾಗಿರಲಿ ಸರ್, ಚೆನ್ನಾಗಿರಲಿ, ಎಲ್ಲರೂ ಖುಷಿಯಾಗಿರಲಿ, ಎಲ್ಲರೂ ಆನಂದವಾಗಿರಲಿ. ಅವರಿಗೆ ಯಾವತ್ತಿಗೂ ಅನಿಸ್ಬಾರ್ದು ನಾನು ನಿಮ್ಮನ್ನು ಬೇಡ್ಕೊಳ್ತಾ ಇದ್ದೀನಿ ಬನ್ನಿ ಬನ್ನಿ ಅಂತ ಅವ್ರಿಗೆ ಯಾರಿಗೂ ಅನಿಸ್ಕೊಳ್ಬಾ ಅನಿಸ್ಬಾರ್ದು. ಅವ್ರು ಹೈಡಲ್ಲಿ ಆದರೂ ನೋಡಲಿ, ಹೈಡಲ್ಲಿ ನೋಡಿದ್ರೆ ಖುಷಿಯಾಗಿತ್ತು, ಖುಷಿಯಾಗಿದ್ದು ಕೂಡ ಹೈಡಲ್ಲಿ ನೋಡ್ತಾ ಇರ್ಬೋದು. ಖುಷಿಯಾಗಿರಲಿ, ಸಂತೋಷವಾಗಿರಲಿ, ಆರೋಗ್ಯ ಆಗಿರಲಿ, ನೆಮ್ಮದಿ ಆಗಿರಲಿ ಸರ್. ಮತ್ತು ಎಷ್ಟೊತ್ತಿಗೆ ಸರ್ ಊಟ ಮಾಡ್ತೀರಾ ನೀವು? ನಿಮ್ಮ ಊಟ ಟೈಮ್ ಎಷ್ಟೊತ್ತಿಗೆ ಸರ್? ಮತ್ತು ನಾನು ಕೇಳಿದ್ನಿ ಅಂತ ಅನಿಸುತ್ತೆ, ಮನೆಯಲ್ಲೆಲ್ಲ ಚೆನ್ನಾಗಿದ್ದೀರಾ ಅಂತ, ನಿಮ್ಮ ಜೊತೆ ಚೆನ್ನಾಗಿದ್ದಾರೆ ಅಂತ ನೀವು ಹೇಳಿದ್ದೀರಾ ಗೊತ್ತಿಲ್ಲ. ಹೌದು, ಕೇಳಿದ್ದೀನಿ ಅಂತ ಅನಿಸುತ್ತೆ. ಕಾಲ್ ಮಾಡಿದ್ರಾ ಅಂತ ಕೇಳಿದೆ, ಕಾಲ್ ಮಾಡ ಮಾಡಿದ್ರು ಅಂತ ಹೇಳಿದ್ರಿ. ಆಮೇಲೆ ಮತ್ತೆ ಕುಕ್ಕೆ ಸುಬ್ರಹ್ಮಣ್ಯಕ್ಕೆ ಯಾವಾಗ ಬರ್ತೀರಾ? ಹಾಯ್ ಕಾವೇರಿ ಪುತ್ರವರೇ, ಹಾಯ್ ಕಾವೇರಿ ಪುತ್ರವರೇ. ಇವತ್ತು ಊಟ ಮಾಡಲ್ಲ ಸರ್. ಯಾಕೆ ಸರ್ ಊಟ ಮಾಡಲ್ಲ? ಊಟ ಮಾಡಿ ಸರ್, ಹೊಟ್ಟೆ ಹಾಯಿಸ್ಕೊಂಡಿರಬೇಡಿ. ನೀವು ಊಟ ಮಾಡಲಿಲ್ಲ ಅಂದರೂ ಕೂಡ ನಿಮ್ಮ ಹೊಟ್ಟೆ ನಿಮ್ಮನ್ನು ಊಟ ಮಾಡೋದಕ್ಕೆ ನಿಮ್ಮನ್ನು ಹೇಳ್ತಾನೆ ಇರುತ್ತೆ. ನಿಮ್ಮ ಆರೋಗ್ಯ ನಿಮ್ಮನ್ನು ಊಟ ಮಾಡಲಿಕ್ಕೆ ಹೇಳ್ತಾನೆ ಇರುತ್ತೆ. ಯಾವಾಗಲೂ ಊಟ ಮಾಡದೆ ಮಲಗಬೇಡಿ, ಯಾವಾಗಲೂ ಆರೋಗ್ಯವಾಗಿ ಮಲಗಿ, ಯಾವಾಗಲೂ ಊಟ ಚೆನ್ನಾಗಿ ಮಾಡಿ. ಕಾವೇರಿ ಪುತ್ರ ಅವರೇ ಹಾಯ್ ಅಂತ ಬಂದರು. ಹಾಯ್ ಕಾವೇರಿ ಪುತ್ರ ಅವರೇ, thank you ನಮ್ಮ ಲೈವ್ಗೆ ಬಂದು ಜಾಯಿನ್ ಆಗಿದ್ದಕ್ಕೆ ತುಂಬ ಹೃದಯದ ಧನ್ಯವಾದಗಳು. ನಮ್ಮ ಒಂದು ಪಿನ್ನ ಜಾನುಸ್ ಲೈಫ್ ಅವರ ಪಿನ್ ಐಡಿಗೆ ಹೋಗಿ ಕನೆಕ್ಟ್ ಆಗಿ ಅವರು ನಿಮಗೆ ಖಂಡಿತ ಸಬ್ಸ್ಕ್ರೈಬ್ ಮಾಡ್ಕೊ ಮಾಡ್ತಾರೆ. ಊಟ ಆಯಿತಾ ಅಂತ ಕೇಳ್ತಾ ಇದ್ದೀರಾ. ಊಟ ಆಯಿತು, ಸಾರಿ ಸಾರಿ ಊಟ ಆಗಿಲ್ಲ, ಇನ್ನು ಊಟ ಆಗಬೇಕಷ್ಟೇ. ಸೂಪರ್ ಸೂಪರ್ ಅಂತ ಹೇಳ್ತಾ ಇದ್ದೀರಾ. Super sir, super, thank you sir, thank you supporting ಮೆಸೇಜ್ಗೆ, thank you supporting ಮೆಸೇಜಿಗೆ, thank you sir, thank you, thank you, thank you sir, thank you. ಹೊಟ್ಟೆಗೆ ಹೇಳ್ತೀನಿ ಸರ್ ಊಟ ಬೇಡ ಅಂತ. ಹೌದಾ, ಹೊಟ್ಟೆಗೆ ನೀವೇ ಹೇಳ್ತೀರಾ ಊಟ ಬೇಡ ಅಂತ? ಯಶಸ್ಸು ಏಕಾಏಕಿ ಘಟಿಸುವ ಶ್ರದ್ಧೆ ಶ್ರಮಗಳಿದ್ದರೆ ಸ್ವಾಭಾವಿಕವಾಗಿ ಬಂದು ನಿಲ್ಲುವ ಸಂಗತಿ. ನಂಬಿಕೆಯಿಂದ ಶ್ರಮಿಸೋಣ, ಆರೋಗ್ಯವೇ ಭಾಗ್ಯ. ಹೇಗಿದೆ ಆರೋಗ್ಯವೇ ಭಾಗ್ಯ ಹೇಗಿದೆ? ಲೈಕ್ ನೋಡಿ ಸರ್, ಕಾವೇರಿ ಪುತ್ರರು ನೋಡಿ ಸಪೋರ್ಟಿಂಗ್ ಮೆಸೇಜಲ್ಲಿ ಬರೆದಿದ್ದಾರೆ ಆರೋಗ್ಯವೇ ಭಾಗ್ಯ ಹೇಗಿದೆ ಅಂತೇಳಿ. ಆರೋಗ್ಯವೇ ಭಾಗ್ಯ ಸರ್, ಊಟ ಮಾಡಿ ಸರ್, ಊಟ ಮಾಡದೆ ಮಲಗಬೇಡಿ ಸರ್, ಊಟ ಮಾಡಿ, ಇವತ್ತು ಊಟ ಮಾಡಿ, ಊಟ ಮಾಡಿ. Thank you supporting ಮೆಸೇಜಿಗೆ, thank you Kaveri ಪುತ್ರ ಅವರೇ ಸಪೋರ್ಟಿಂಗ್ ಮೆಸೇಜಿಗೆ. ಪಿನ್ I D connect ಆಗಿಲ್ಲ ಅಂದರೆ ಪಿನ್ I D connect ಆಗಿ ಆಗಿದೆ ಅಂತ ಹೇಳ್ತಾ ಇದ್ದೀರಾ. ಹೋ, ಆಗಿದೆಯಾ? ಖಂಡಿತ ಆಗಿದ್ರೆ ಅವರು ಖಂಡಿತ ನಾಳೆ ರಿಟರ್ನ್ ಸಪೋರ್ಟ್ ಮಾಡ್ತಾರೆ. ಅವರ ಒಂದು ವೀಡಿಯೋಸ್ ಕೆಳಗಡೆ ಒಂದು ಕಮೆಂಟ್ ಮಾಡಿರಿ. ಆಮೇಲೆ ಹೇಗಿದ್ದೀರಾ, ಹೇಗಿತ್ತು ಇವತ್ತಿನ ದಿನ ಕಾವೇರಿ ಪುತ್ರ ಅವರೇ? ಊಟ ನಿಮ್ಮದು ಆಯಿತಾ? ಮತ್ತು ಏನು ಮಾಡ್ತಾಯಿದ್ರಿ ಇಷ್ಟೊತ್ತು? ನಿಮ್ಮ ಒಂದು ಲೈವ್ ಟೈಮ್ ಹೇಳಿ ಸರ್, ನಿಮ್ಮ ಒಂದು ಲೈವ್ ಟೈಮಿಗೆ ಬರ್ತೀನಿ ಅಂತ ನಿಮಗೆ ಹೇಳಿ ಬರೋದೇ ಇರೋದಿಲ್ಲ, ಹಾಗೆಲ್ಲ ಮಾಡೋದಿಲ್ಲ. ಅಂದರೆ ಲೈವ್ ಟೈಮ್ ಹೇಳಿ, ನಾನು ಫ್ರೀ ಆಗಿದ್ದರೆ ಖಂಡಿತ ಸರ್ ನಿಮ್ಮ ಲೈವ್ಗೆ ಬಂದೇ ಬರ್ತೀನಿ. ಒಂದು ಸ್ವಲ್ಪ ಆದರೂ ಮಾತಾಡಿಸಿ ಹೋಗ್ತೀನಿ, ಹಾಗೆ ಹೋಗೋದಿಲ್ಲ. ಆ ಕಾವೇರಿ ಪುತ್ರ ಅವರೇ.
ಕನೆಕ್ಟ್ ಆಗಿ ಮಂತ್ಸ್ಗೆ ಮೇಲೆ ಕನೆಕ್ಟ್ ಆಗಿ ಕನೆಕ್ಟ್ ಆಗಿ ಮಂತ್ಸ್ ಆಗಿದೆ, ಮಂತ್ಸ್ ಮೇಲೆ ಆಗಿದೆ. ಸೊ ಒಂದು ತಿಂಗಳೇ ಆಗಿದೆ ಸರ್ ಕನೆಕ್ಟ್ ಆಗಿ ಅವರು. ಹೇ ಅಣ್ಣ ನಮಸ್ಕಾರ ಅಂತ ಹೇಳ್ತೀರಿ. ನಮಸ್ಕಾರ ಹರೀಶ್ ಅಣ್ಣ, ನಮಸ್ಕಾರ ಹರೀಶ್ ಅಣ್ಣ. ನಮ್ಮ ಲೈವ್ಗೆ ಬಂದು ಜಾಯಿನ್ ಆಗಿದ್ದಕ್ಕೆ ತುಂಬ ಹೃದಯದ ಧನ್ಯವಾದಗಳು ನಿಮಗೆ. ಹಾಯ್ ಆರ್ಯಬ್ರು ಅಂತೇಳಿ ಆರ್ಯಬ್ರು ಅವ್ರ ಹತ್ರ ಮಾತಾಡ್ತಾ ಇದ್ದಾರೆ ನಮ್ಮ ಹರೀಶ್ ಅವರನ್ನ. ಫಾರೂಕ್ ಹಾಯ್ ಅಂತೇಳಿ ಮಾತಾಡ್ತಾ ಇದ್ದಾರೆ. ನೀವು ಹೇಗಿದ್ದೀರಾ ಅಣ್ಣ ಅಂತ ಯಾರ ಜೊತೆ ಕೇಳ್ತಾ ಇದ್ದೀರಾ ಹರೀಶ್ ಅವರೇ? ನಮ್ಮ ಜೊತೆ ಕೇಳ್ತಾ ಇದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವು ಹೇಗಿದ್ದೀರಾ? ಹೇಗಿತ್ತು ಇವತ್ತಿನ ದಿನ? ಕಾಫ್ ನಿಮ್ಮದು ಊಟ ಆಯ್ತಾ ಇಷ್ಟೊತ್ತಿಗೆ? ಊಟ ಆಗಿದ್ರೆ ಏನು ಊಟ ಮಾಡಿದ್ರಿ ಹರೀಶ್ ಅಣ್ಣ? ಹರೀಶ್ ಜೊತೆ ಅವ್ರ ಜೊತೆ ಮಾತಾಡ್ತಿದ್ದಾರೆ ನಮ್ಮ ಜಾನಸ್ ಲೈಫ್ ಅವರು. ಆರೇ ಬ್ರೋ, ನೀವು ಊಟ ಮಾಡಿದ್ರ ಅಂತ ಕೇಳ್ತಾ ಇದ್ದಾರೆ. Thank you Kaveri ಪುತ್ರ ಅವರೇ, thank you thank you thank you thank you. ನಿಮ್ಮ ಲೈವ್ ಟೈಮ್ ಹೇಳಿ ಕಾವೇರಿ ಪುತ್ರ ಅವರೇ. ಖಂಡಿತ ನಾನು ಫ್ರೀ ಆಗಿದ್ದರೆ <laughs> ಬರ್ತೀನಿ ಸರ್. ಫ್ರೀ ಆಗಿದ್ದರೆ ಅಷ್ಟೊತ್ತಿಗೆ ನಾನು ನನಗೆ ಗೊತ್ತಾದ ತಕ್ಷಣ ನಿಮ್ಮ ಲೈವ್ಗೆ ಬರ್ತೀನಿ ಸರ್. ಎರಡು ನಿಮಿಷ ಒಂದು ನಿಮಿಷ ಆದರೂ ನಿಮ್ಮ ಜೊತೆ ಮಾತಾಡ್ತಾ ಹೋಗ್ತೀನಿ ಸರ್. ನಿಮ್ಮೆಲ್ಲ ನೀವು ಕೂಡ ಫ್ರೀ ಆಗಿದ್ದರೆ ನಮ್ಮ ಲೈವ್ಗೆ ಯಾವಾಗಲೂ ನಿಮಗೆ ನೋಟಿಫಿಕೇಷನ್ ಬಂದ ತಕ್ಷಣ ಬನ್ನಿ ಸರ್. ಫಾರೂಕ್ ಬ್ರೋ, ನೀವು ಚೆನ್ನಾಗಿರಬೇಕು, ನಾವು ಯಾವಾಗಲೂ ಚೆನ್ನಾಗಿರ್ತೀವಿ ಅಂತೇಳಿ. ಹೌದು ಆರ್ಯ ಸರ್ ಯಾವಾಗಲೂ ಚೆನ್ನಾಗಿರ್ತಾರೆ ಸರ್, ಆದರೆ ಊಟ ಮಾತ್ರ ಇವತ್ತು ಮಾಡದೆ ಇರಬೇಡಿ ಸರ್ ಅಷ್ಟೇ. ಆರ್ಯ ಬ್ರೋ ಇವತ್ತು ನೈಟ್ ಒಂಬತ್ತು ಮೂವತ್ತು ಗಂಟೆಗೆ ಸಕಲೇಶ್ಪುರ ರೂಮ್ ಬರ್ತೀನಿ ಅಂತ ಹೇಳ್ತಾ ಇದ್ದಾರೆ. ನೈಟ್ ಹತ್ತು ಮೂವತ್ತಕ್ಕೆ, ಹೋ ನೈಟ್ ಹತ್ತು ಮೂವತ್ತಕ್ಕೆ ಲೈವ್ ಮಾಡ್ತಾ ಇದ್ದೀರಾ ಸರ್? ಖಂಡಿತ ಸರ್, ನಿಮ್ಮ ನೋಟಿಫಿಕೇಷನ್ ಬಂದ ತಕ್ಷಣ ನಾನು ಫ್ರೀ ಆಗಿದ್ದರೆ ಖಂಡಿತ ಬಂದೇ ಬರ್ತೀನಿ ಸರ್, ಖಂಡಿತ ಬಂದೇ ಬರ್ತೀನಿ. ಫ್ರೀ ಆಗಿದ್ದರೆ ಖಂಡಿತ ಬರ್ತೀನಿ sir. Thank you thank you Kaveri ಪುತ್ರ ಅವರೇ, ಸಪೋರ್ಟಿಂಗ್ ಮೆಸೇಜ್ಗೆ thank you. Universe bless you. ನಿಮ್ಮೆಲ್ಲ ಆಸೆ ಪೂರ್ತಿಯಾಗಲಿ, ತಾಯಿ ಮಹಾಲಕ್ಷ್ಮಿಯ ಕೃಪೆ ನಿಮ್ಮೆಲ್ಲರ ಮೇಲೆ ಇರಲಿ. ನೀವೆಲ್ಲರೂ ಕೂಡ ಧನವಂತರಾಗಬೇಕು, ನೀವೆಲ್ಲರೂ ಕೂಡ ಸೌಭಾಗ್ಯವಂತರಾಗಬೇಕು, ನೀವೆಲ್ಲರೂ ಕೂಡ ನಿಮಗೆ ಶಾಂತಿ ಸಿಗಲಿ, ನಿಮಗೆಲ್ಲರೂ ಕೂಡ ಮಹಾಲಕ್ಷ್ಮಿಯ ಕೃಪೆಯಿಂದ ಶಾಂತಿ, ನೆಮ್ಮದಿ, ಸಂತೋಷ, ಪ್ರೀತಿ ಎಲ್ಲ ನಿಮಗೆ ಸಿಗಲಿ. ನಿಮ್ಮ ಜೀವನದಲ್ಲಿ ಯಾವಾಗಲೂ ಕೂಡ ನಿಮಗೆ ನಿಮ್ಮಲ್ಲಿ ಖಾಲಿತನ ಬರಬಾರ್ದು, ನಿಮ್ಮ ಹೃದಯದಲ್ಲಿ ಅಷ್ಟು ಪ್ರೀತಿ ಸಂತೋಷ ನಿಮಗೆ ಆ ತಾಯಿ ಮಹಾಲಕ್ಷ್ಮಿ ಕೊಡಲಿ, ಆ ಯೂನಿವರ್ಸ್ ಕೊಡಲಿ. ಚೆನ್ನಾಗಿರಿ, ಶರೀರದಲ್ಲಿ ಒಂದು ಆರೋಗ್ಯ ಕೊಡಲಿ, ಆ ಮನಸ್ಸಲ್ಲಿ ಏಕಾಗ್ರತೆ ಕೊಡಲಿ, ಆಮೇಲೆ ಕಣ್ಣಲ್ಲಿ ಒಂದು ಪವರ್ ಕೊಡಲಿ, ಚ ಮತ್ತು ಕೈಯಲ್ಲಿ ನಿಮಗೆ ಶಕ್ತಿ ಕೊಡಲಿ. ಭಗವಂತ ಎಲ್ಲ ಕೊಟ್ಟು ನಿಮ್ಮನ್ನೆಲ್ಲ ಕಾಪಾಡಲಿ. ಕಾವೇರಿ ಪುತ್ರ ಅವರೇ thank you ನಮ್ಮ ಲೈವ್ಗೆ ಇವತ್ತು ಬಂದು ಸಪೋರ್ಟಿಂಗ್ ಮೆಸೇಜ್ ಮಾಡ್ತಾ ಇರೋದಕ್ಕೆ, ಮಾತಾಡ್ತಾ ಇರೋದಕ್ಕೆ thank you, love you sir. ನಿಮಗೆಲ್ರಿಗೂ ನನ್ನ ಎಲ್ಲ ಯೂಟ್ಯೂಬ್ ಯೂಟ್ಯೂಬ್ ಫ್ರೆಂಡ್ಸ್ಗಳಿಗೆ ಎಲ್ರಿಗೂ ಕೂಡ ಲವ್ you. ನಿಮಗೆಲ್ರಿಗೂ ಕೂಡ. ನಾನು ಲೈವ್ ಬರಲ್ಲ, ಎರಡು ದಿನ ಡ್ಯೂಟಿಗೆ ರಜೆ ಮಾಡ್ತೀನಿ, ಶನಿವಾರ ಭಾನುವಾರ ಅನ್ನ ಅಂತ ಹೇಳ್ತಾ ಇದ್ದಾರೆ. ಓಕೆ ಫಾರೂಕು, ಹುಷಾರು ಇನ್ ನೀನು ಅಂತ ಹೇಳ್ತಾ ಇದ್ದಾರೆ. ಲೈಕ್ ಅನ್ನ thank you. ಆರೇ ಬ್ರೋ, ಪ್ರಕಾಶ್ ಅಣ್ಣ ನಿಮಗೂ ಕೂಡ ಅಷ್ಟೇ, ಶ್ರೀ ರಾಘವೇಂದ್ರ ಸ್ವಾಮಿ ನಿಮಗೂ ಒಳ್ಳೇದು ಮಾಡಲಿ ಅಂತೇಳಿ ಹರೀಶ್ ಅವರು ಹೇಳ್ತಾ ಇದ್ದಾರೆ. ನಿಮಗೂ ಕೂಡ ರಾಘವೇಂದ್ರ ಸ್ವಾಮಿ ಒಳ್ಳೆಯ ಮಾರ್ಗದರ್ಶನ ಕೊಡಲಿ. ಜೀವನದಲ್ಲಿ ನಿಮ್ಮ ನೀವು ಎಲ್ಲಿಗೆ ತಲುಪಬೇಕು, ನಿಮಗೆ ಏನು ಏನು ಹೋಗಿ ಎಲ್ಲಿಗೆ ಹೋಗಬೇಕು ಅಂದ್ಕೊಂಡಿದ್ದೀರ, ಅದಕ್ಕೆ ಸರಿಯಾದ ರೀತಿಯಲ್ಲಿ ನಿಮಗೆ ಮಾರ್ಗದರ್ಶನ ಕೊಡಲಿ. ಹರೀಶ ಅವರೇ, ನಿಮ್ಮ ಎಲ್ಲ ಒಂದು ಸೇವೆಗಳಿರ್ಬೋದು, ದಾನ ಧರ್ಮಗಳಿರ್ಬೋದು, ಅದಕ್ಕೆಲ್ಲದಕ್ಕೂ ಕೂಡ ನಿಮಗೆ ಒಂದು ಒಳ್ಳೆಯ ಫಲ ಸಿಗಲಿ. ಫಾರೂಕ್ ಫಾರೂಕ್ ಅವರೇ, ಮತ್ತು ಏನು ಊಟ ಮಾಡಿದಿರಿ ಫಾರೂಕ್ ಅವರೇ? ಹೇಳಿದ್ರಾ ನೀವು ಏನು ಊಟ ಮಾಡಿದಿರಿ? Thank you ಅರೇ ಸರ್, ಇಷ್ಟೊತ್ತು ನಮ್ಮ ಲೈವಲ್ಲಿ ಇದ್ದಿದ್ದಕ್ಕೆ. ಹರೀಶ್ ಸರ್, ನಿಮಗೂ ಕೂಡ thank you. ಆಮೇಲೆ ಕಾವೇರಿ ಪುತ್ರ ಅವರು ಇದ್ದೀರಾ, ನಿಮಗೂ ಕೂಡ thank you. ನಿಮಗೆಲ್ರಿಗೂ ಕೂಡ thank you sir. ನಾನು ಇವಷ್ಟು ಇವಾಗ ಲೈವ್ ಎಂಡ್ ಮಾಡ್ತಾ ಇದ್ದೀನಿ. ಮನೇಲಿ ಅಮ್ಮ ಕರೀತಾ ಇದ್ದಾರೆ, ಮನೇಲಿ ಯಾವಾಗಲೇ ಕರೀತಾ ಇದ್ದಾರೆ. ನಂದು ಊಟ ಆಗಿಲ್ಲ, ನಾನು ಲೈವ್ ಎಂಡ್ ಮಾಡ್ತೀನಿ. ಆರೇ ಬ್ರೋ ಪ್ರಕಾಶ್ ಅಣ್ಣ ನನ್ನ ಮೊದಲ ತಿಳಿಸ್ತೀನಿ. ಆರೇ ಬ್ರೋ ಪ್ರಕಾಶ್ ಅಣ್ಣ ನಾನು ಮೊದಲು ತಿಳಿಸ್ತೀನಿ, ನನಗೆ ಬರಲಿಕ್ಕೆ ಆಗಲ್ಲ live. Ballari to Dharmasthala route ಮಾಡಿದ್ದಾರೆ, ಡ್ರೈವರ್ ಮಾಡಲ್ಲ, ಕಂಡಕ್ಟರ್ ಮಾಡಲ್ಲ, ಒಬ್ಬನೇ ಮ್ಯಾನೇಜ್ ಮಾಡಿ ಡ್ಯೂಟಿ ಮಾಡಬೇಕು ಆಫೀಸಿಂದ ಹೇಳ್ತಿದ್ದಾರೆ. ಹೌದಾ ಹರೀಶ್ ಅಣ್ಣ, ಪರವಾಗಿಲ್ಲ, ನಿಮಗೆ ಯಾವಾಗ ಫ್ರೀ ಇರುತ್ತೆ ಆವಾಗಲೇ ಬನ್ನಿ ಸರ್. ಖಂಡಿತ ಸರ್, ನಿಮ್ಮ ಒಂದು ಏನು ಕೆಲಸ ಇದೆ ನಿಮಗೆ ಆ ಕೆಲಸ ಬಿಟ್ಟು ಬರ್ ಬರಬೇಡಿ ಸರ್. ಎಲ್ಲಿ ಕೂಡ ನಿಮ್ಮ ಕೆಲಸಗಳನ್ನು ಯಾವಾಗ ಇರುತ್ತೋ, ಯಾವಾಗ ಬ್ಯುಸಿಯಾಗಿರುತ್ತೋ ಇರ್ತೀರೋ ಅದೆಲ್ಲ ಮಾಡಿ ಸರ್. ಒಳ್ಳೆಯದಾಗಲಿ. ನಿಮ್ಮ ಯಾವಾಗಾದರೂ ಬರ್ತೀರಾ ನೋಡಿ, ಆ ಬರುವಾಗ ತುಂಬ ಒಳ್ಳೆಯದಾಗಿ ನಮ್ಮ ಜೊತೆ ಸಪೋರ್ಟ್ ಮಾಡ್ತೀರಾ, ಒಳ್ಳೆಯದಾಗಿ ಮಾತಾಡ್ತೀರಾ, ಅದಕ್ಕಿಂತ ಖುಷಿ ಏನಿದೆ ಹರೀಶ್ ಸರ್. ಒಳ್ಳೆಯದಾಗಲಿ, Universe bless you. ಸೋಮವಾರದಿಂದ ಶನಿವಾರ ತನಕ ಬರುವ ತಿಂಗಳು ಪ್ರಕಾಶ್ ಅಣ್ಣ ಅಂತ ಹೇಳ್ತಾ ಇದ್ದಾರೆ. ಸರಿ ಪ್ರಕಾಶ್ ಸರ್, ಮತ್ತೆ ಸಿಗುವ ಅಂತ ಹೇಳ್ತಾ ಇದ್ದಾರೆ. ಆಯಿತು ಆರ್ಯ ಸರ್, thank you ಇಷ್ಟೊತ್ತು ನನ್ನ ಲೈವಲ್ಲಿ ಮಾತಾಡ್ತಿರೋದಕ್ಕೆ. ಹರೀಶ್ ಸರ್, ನಿಮಗೂ ಕೂಡ thank you. ಆಮೇಲೆ ಕಾವೇರಿ ಪುತ್ರ ಅವರೇ ಇದ್ದೀರಾ ಲೈವಲ್ಲಿ ಗೊತ್ತಿಲ್ಲ, ನಿಮಗೂ ಕೂಡ thank you. Universe ble universe bless you. ನಿಮ್ಮೆಲ್ಲ ಆಸೆ ಪೂರ್ತಿಯಾಗಲಿ, ಕನಸು ನನಸಾಗಲಿ. ಮತ್ತೊಮ್ಮೆ ಲೈವ್ಗೆ ಪ್ರಿಯ ಮತ್ತೊಮ್ಮೆ ಲೈವ್ಗೆ ಬರ್ತೀನಿ ಖಂಡಿತ. ಆವಾಗ ಎಲ್ಲರಿಗೂ ಒಳ್ಳೆಯದಾಗಲಿ, ಶುಭವಾಗಲಿ, ಒಳಿತಾಗಲಿ ಅಂತ ಹೇಳ್ತಾ ನಾನು ಲೈವ್ ಎಂಡ್ ಮಾಡ್ತಾ ಇದ್ದೀನಿ. ಮತ್ತೊಮ್ಮೆ ಸಿಗೋಣ. Bye, take care, good night.